ಓಂ ಶಕ್ತಿ. ಗುರುವಡಿ ಶರಣಂ, ತಿರುವಡಿ ಶರಣಂ. ಆಧ್ಯಾತ್ಮಿಕ ಗುರು ಪೂಜ್ಯನೀಯ ಬಂಗಾರು ಅಮ್ಮನವರ ಕರುಣಾನುಗ್ರಹ ಮತ್ತು ಆಶೀರ್ವಾದದೊಂದಿಗೆ Melmaruvathur Adiparasakthi ಸಿದ್ಧರ್ ಶಕ್ತಿಪೀಠ, ಪ್ರಕಾಶನಗರ, ಬೆಂಗಳೂರಿನಲ್ಲಿ ಇದೇ ಹದಿನೇಳನೇ ನವೆಂಬರ್ ಭಾನುವಾರದಂದು ಬೆಳಗ್ಗೆ ಸುಮಾರು ಏಳು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆಗೆ ಆದಿಪರಾಶಕ್ತಿ ಅಮ್ಮನವರ ಶ್ರೀ ಶಿಲಾರೂಪ ಪ್ರತಿಷ್ಠಾಪನೆ ಮತ್ತು ಮಹಾ ಕುಂಭಾಭಿಷೇಕ ನೆರವೇರಲಿದೆ. ಎಲ್ಲರೂ ಭಾಗಿಯಾಗಿ ಅಮ್ಮನ ಕೃಪೆಗೆ ಪಾತ್ರರಾಗಿ. ಈ ಮಹೋತ್ಸವದ ನೇರ ಪ್ರಸಾರವು ನಮ್ಮ ಬಂಗಾರು ಅಮ್ಮ ಕನ್ನಡ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಸಾರವಾಗಲಿದೆ. ಓಂ ಶಕ್ತಿ.
ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಶಕ್ತಿಯೇ ಮರುವೂರರಸಿಯೇ, ಓಂ ಶಕ್ತಿಯೇ ಓಂ ವಿನಾಯಕ, ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ.
Om Shakti Om Shakti Om Shakti Om Om Shakti Om Shakti Om Shakti Om Om Shakti Om Shakti Om Shakti Om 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 Om.
OmSakthi.
ಓಂ ಶಕ್ತಿ. ಬೆಂಕಿ ಕಡ್ಡಿಯಿಂದಲೂ ಜ್ವಾಲೆ, ಮೇಣದ ಬತ್ತಿಯಿಂದಲೂ ಜ್ವಾಲೆ, ಎಲ್ಲವೂ ಒಂದೇ. ಉರಿಯುವ ಪದಾರ್ಥ ಮಾತ್ರವೇ ವ್ಯತ್ಯಾಸ. ಭೂಮಿಯಲ್ಲಿ ಸಿಗುವಂತಹ ಪದಾರ್ಥಗಳೆಲ್ಲವೂ ಭೂಮಿಯೊಳಗೆ ಹೋಗಿ ಸೇರುತ್ತದೆ. ಆಹಾರ, ಪೆಟ್ರೋಲ್, ಎಣ್ಣೆ ಎಲ್ಲವೂ ನಿಮಗೆ ಭೂಮಿಯಿಂದಲೇ ಸಿಗುತ್ತದೆ. ಭೂಮಿಯನ್ನು ಅಗೆದುಕೊಂಡೇ ಹೋಗುತ್ತಿದ್ದರೆ ಒಂದು ದಿನ ಆಹಾರ ಪದಾರ್ಥಕ್ಕೂ ಕೊರತೆ ಉಂಟಾಗುತ್ತದೆ. ಭೂಮಿಯ ಮೇಲ್ಮಟ್ಟದಲ್ಲಿ ಎಣ್ಣೆ ಪದಾರ್ಥ ಸಿಗುತ್ತದೆ. ಹಂತ ಹಂತವಾಗಿ ಕೆಳಗೆ ಹೋಗುತ್ತಾ ಹೋಗುತ್ತಾ ಬಂಡೆಕಲ್ಲು, ನೀರು, ಎಣ್ಣೆ ಎಂದು ವಿಧ ವಿಧವಾದ ಪದಾರ್ಥಗಳು ಬರುತ್ತದೆ. ಅದರ ಹಾಗೆಯೇ ಆಧ್ಯಾತ್ಮಿಕದಲ್ಲಿಯೂ ನೀವು ಆಳವಾಗಿ ಹೋಗುತ್ತಾ ಹೋಗುತ್ತಾ ಅನ್ನದಾನ, ದಾನ ಧರ್ಮ, ಇತರರಿಗೆ ಸಹಕರಿಸುವುದು, ಈ ರೀತಿಯ ಧರ್ಮ ಚಿಂತನೆಗಳು ಹೆಚ್ಚಾಗಿ ಬರುತ್ತದೆ. ಇವುಗಳೆಲ್ಲವನ್ನು ಮಾಡುತ್ತಾ ಮಾಡುತ್ತಾ ಆತ್ಮಭಾವನೆ ಉನ್ನತ ಸ್ಥಾಯಿಗೆ ತಲುಪುತ್ತದೆ. ಇದು ಅಮ್ಮನವರ ದೈವವಾಣಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.